ಈಗ ಕೆಲವೊಂದು ಜನಕ್ಕೆ ತುಂಬಾ ಡೌಟ್ಸ್ ಇದೆ. ಆ ಡೌಟ್ಸ್ಗೆ ನಾನು ಕಮೆಂಟ್ಸಲ್ಲಿ ಉತ್ತರ ಕೊಡ್ತಾ ಬರ್ತಿದ್ದೀನಿ. ಬಟ್ ಇನ್ ಡೀಟೇಲಾಗಿ ಸ್ವಲ್ಪ ಹೇಳಬೇಕು ಅಂತ ಇಷ್ಟಪಟ್ಟೆ. ಫಾಸ್ಟಾಗಿ ಇನ್ಸ್ಟೆಂಟಾಗಿ ನಾನು ಈಗ ಮಾಡಿದ್ರೆ ನನಗೆ ಇನ್ನೊಂದು ಒಂದು ತಿಂಗಳಲ್ಲಿ ಮೂರು ತಿಂಗಳ ರಿಸಲ್ಟ್ ಬೇಕು ಅಂದರೆ ನಾವು ಹೇಳ್ತೀವಿ ಡೈರೆಕ್ಟ್ ಪ್ರಾಣಶಕ್ತಿನ ತುಂಬಿಸ್ಕೊಳ್ಳೋ ಮೆಥಡ್. ನಮ್ಮ ಸುತ್ತಮುತ್ತ ಇರೋ ಫ್ರೆಂಡ್ಸಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಅಥವಾ ನಮಗೆ ಪರಿಚಯ ಇರೋರು ಏನೇ ನೆಗೆಟಿವ್ ಎಮೋಷನ್ಸ್ನ ಮತ್ತು ನೆಗೆಟಿವ್ ಕೆಲಸ ಮಾಡ್ತಿದ್ರು ಕೂಡ ಅವ್ರ ಲೈಫಲ್ಲೆಲ್ಲ ಪಾಸಿಟಿವೇ ಆಗ್ತಾ ಹೋಗ್ತಿದೆ ಅನ್ನೋ ಕ್ವಶನ್. ನಾವು ಹಸ್ಬೆಂಡ್ ವೈಫ್ ಪ್ರಾಬ್ಲಮ್ ಇದೆ ಅಥವಾ ಮನೇಲೇನೋ ಪ್ರಾಬ್ಲಮ್ ಇದೆ, ಎಜುಕೇಷನ್ ರಿಲೇಟೆಡು, ಜಾಬ್ ಸಿಗ್ತಾ ಇಲ್ಲ, ಎಲ್ಲದಕ್ಕೂ ಕಾರಣ ನೀವು ಒಂದು ಅರ್ಥ ಮಾಡ್ಕೊಬೇಕು. ಸೊ ನಾವು ದೇವಸ್ಥಾನಕ್ಕೆ ಯಾಕೆ ಹೋಗ್ಬಾರ್ದು ಮುಟ್ಟಿನ ಸಮಯದಲ್ಲಿ ಅಂತ ಹೇಳ್ತಾರೆ ಅಂದರೆ, ಯಾವುದೇ ಸಾಧನೆ ಆಗಲಿ ನಾನ್ ವೆಜ್ ತಿಂದಾಗ ಏನಾಗುತ್ತೆ, ಯಾಕೆ ನಾನ್ ವೆಜ್ನ ತಿನ್ನಬಾರ್ದು ಅಂತಾರೆ ಅಂತ ಒಂದು ಎರಡು ಸ್ಪೂನ್ ನೀರು ಕುಡ್ದಂಗೆ ದಾಹ ಹೋಗ್ತಾನೇ ಇಲ್ಲ, ನೀರು ಕುಡಿತಾನೇ ಇದ್ದೀನಿ ಅಂತ ಕ್ವಶನ್ ಮಾಡಿದ್ರೆ ನಾವೇನು ಹೇಳ್ತೀವಿ, ಒಂದು ಬಾಟ್ಲು ನೀರು ಕುಡಿಯೋ ದಾಹ ಹೋಗುತ್ತೆ ಅಂತ.